ಹಲೋ ವಿವಾಸ್, ಎಲ್ಲರಿಗೂ ನಮಸ್ಕಾರ. ದಿನ ಅದೇ ಸಾರು ಸಾಂಬಾರು ತಿಂದು ಬೇಜಾರಾಗಿದೆಯಾ? ಏನಾದರೂ ಬೇರೆ ತಿನ್ಬೇಕು ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಇವತ್ತಿನ ರೆಸಿಪಿ ನಿಮಗೋಸ್ಕರನೇ. ಇದಂತೂ ಮುದ್ದೆಗೂ ಸೂಪರ್, ಅನ್ನಕ್ಕೂ ಸೂಪರ್, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಸಖತ್ತಾಗಿರುತ್ತೆ. ಇದು ಹೇಗೆ ಮಾಡೋದು ಈ ಮೊಸರು ಸಾರನ್ನ ಅಂತ ತಿಳ್ಕೊಳ್ಳೋ ಮುಂಚೆ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಏನೇನು ಸಾಮಗ್ರಿ ನೋಡೋಣ. ಎಲ್ಲದಕ್ಕಿಂತ ಮೊದಲು ಅರ್ಧ ಸ್ಪೂನ್ ಅಕ್ಕಿನ ನೆನೆಸಿಟ್ಕೋಬೇಕು. ಇನ್ನು ಕೆಲವರು ಕಡಲೆಬೇಳೆ ನೆನೆಸಿಟ್ಟು ಮಾಡ್ಕೋತಾರೆ, ಬಟ್ ಅಕ್ಕಿಯಿಂದನೂ ರುಚಿ ಬೇರೆಯೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಟೊಮ್ಯಾಟೊ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಅರ್ಧ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಕಡ್ಡಿ ಕರಿಬೇವು, 2 ಗುಂಟೂರು ಮೆಣಸಿನ್ಕಾಯಿ, ಜೀರಿಗೆ ತೊಗೊಂಡಿದ್ದೀನಿ, ಸಾಸಿವೆ, ಹಸಿ ತೆಂಗಿನಕಾಯಿ ತುರಿ, ನೆನೆಸಿರುವಂಥ ಅಕ್ಕಿ, ಮತ್ತು ನಾನಿಲ್ಲಿ 2 ಹಸಿರು ಮೆಣಸಿನ್ಕಾಯಿ, ಒಂದು 15 ಎಸಳು ಬೆಳ್ಳುಳ್ಳಿ, ಎಣ್ಣೆ ಇಷ್ಟು ತೊಗೊಂಡಿದ್ದೀನಿ. ಇದಾಗಿದ ನಂತರ ಅರಿಶಿನ ಬೇಕು, ಕೊತ್ತಂಬರಿ ಸೊಪ್ಪು ಬೇಕು. ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿಲ್ಲ, ರುಬ್ಬಕ್ಕೆ ಹಾಕೊಳ್ಳೋದಿಲ್ಲ, ಹಂಗೆ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಮೊಸರನ್ನು ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅರ್ಧ ಲೀಟ್ರಲ್ಲಿ ಅರ್ಧದಷ್ಟು ತೊಗೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ನೋಡೋಣ. ಫಸ್ಟು ಮಸಾಲೆ ರುಬ್ಕೊಬಿಡ್ಬೇಕು. ಇದಕ್ಕೆ ಫಸ್ಟು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಈಗ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೋಬೇಕು. ಅಷ್ಟು ಏನು ಬೇಕಾಗಲ್ಲ, ಒಂದು ಸ್ವಲ್ಪ ಅದರ ಒಂದು ಸ್ವಲ್ಪ ಬಿಟ್ಟು ಮಿಕ್ಕಿದೆಲ್ಲ ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕೊಂಬಿಡೋಣ, ಕರೆಕ್ಟಾಗಿ. ಓಕೆ, ಇಷ್ಟು ಸಾಕು. ಒಂದು 2.5 ಸ್ಪೂನಷ್ಟಿದೆ ಕಾಯಿ ತುರಿ. ಈಗ ನೆನೆಸಿದ್ದಂಥ ಅಕ್ಕಿನೂ ಕೂಡ ಹಾಕ್ಕೊಂಡೆ ನಾನು. 1/4 ಸ್ಪೂನ್ ಅರಿಶಿನ ಹಾಕ್ಕೊಂಡೆ. ಇದಾಗಿದ ನಂತರ ಈಗ ನಾನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು, ಒಂಚೂರು ಕರಿಬೇವು ಕೂಡ ಇದಕ್ಕೂ ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ಇಷ್ಟು ನುಣ್ಣಗೆ ರುಬ್ಕೋಬೇಕು, ಆಯಿತಾ? ತರಿ ತರಿ ಇರಬಾರ್ದು ಜಾಸ್ತಿ, ನುಣ್ಣಗೆ ರುಬ್ಕೋಬೇಕು. ಇವಾಗ ಬನ್ನಿ ಹೇಗೆ ಮಾಡೋದು ನೋಡೋಣ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ನಾನು 2 ಸ್ಪೂನಷ್ಟು ಎಣ್ಣೆ ಹಾಕಿದೆ. ಕಾದ ನಂತರ ನಾನಿಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಸಾಸಿವೆ, 1/4 ಸ್ಪೂನಷ್ಟು ಜೀರಿಗೆ, ಮತ್ತು ಏನೊಂದು ಒಗ್ಗರಣೆಗೆ ತೊಗೊಂಡಿದ್ದೆ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಂಡೆ. ಮತ್ತು ಕರಿಬೇವು ಕೂಡ ಹಾಕ್ಕೊಂಡೆ. ಈಗ ಇದನ್ನು ಬಾಡಿಸ್ಕೊತಾ ಇದ್ದೀನಿ. ಕರಿಬೇವೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ ನಂತರ ಇವಾಗ ಈರುಳ್ಳಿ ಹಾಕ್ಕೊಂಡೆ. ಕರಿಬೇವೆಲ್ಲ ಚೆನ್ನಾಗಿ ಗರ್ಗರಿಯಾಗಿ ಆಗಬೇಕು. ಅದಾಗಿದ ನಂತರನೇ ಈರುಳ್ಳಿ ಹಾಕ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಮೊಸರು ಸಾರೆಲ್ಲ ಮಾಡ್ತಿರೋದು, ಆ ಕರಿಬೇವು ಸಿಕ್ತಿದ್ರೆ ಸೂಪರಾಗಿರುತ್ತೆ. ಇವಾಗ ನೋಡಿ, ಇದು ಫ್ರೈ ಆಗಿದೆ. ಈ ಫ್ರೈ ಆಗಿದ ನಂತರ ಇವಾಗ ನಾನು ಟೊಮ್ಯಾಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮ್ಯಾಟೊನು ಇವಾಗ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಯಿತಾ? ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಲಿ. ಟೊಮ್ಯಾಟೊನು ಈಗ ಚೆನ್ನಾಗಿ ಬಾಡಿದ ನಂತರ ನೋಡಿ, ಸ್ವಲ್ಪ ಹೊತ್ತು ಬಿಟ್ಟರೆ ಈ ಥರ ಬಾಡಿರುತ್ತೆ. ಇವಾಗ ಟೊಮ್ಯಾಟೊ ಕೂಡ ಒಂದು ಸತಿ ಮತ್ತೆ ಕೈ ಆಡಿಸ್ಕೊಂಡು ಆಗ ಸ್ಟೌವ್ನ ಮೀಡಿಯಮಲ್ಲಿ ಇದ್ದಿದ್ದನ್ನ ಸಿಮ್ಮಲ್ಲಿ ಇಟ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡು ನಾವು ರುಬ್ಕೊಂಡಿದ್ದಂಥ ಮಸಾಲೆನ ಹಾಕ್ಕೋಬೇಕು. ಇದನ್ನು ನೀಟಾಗಿ ಇವಾಗ ಎಲ್ಲನೂ ನೀಟಾಗಿ ತಗೊಂಡು ಸೇರಿಸ್ಕೊಳ್ಳೋಣ. ಇವಾಗ ಇದನ್ನು ಹಿಂಗೆ ಸ್ವಲ್ಪ ಬಾಡಿಸ್ಬೇಕು, ಬೇಗ ಗಟ್ಟಿ ಆಗಿಬಿಡುತ್ತೆ ಆಯಿತಾ. ಹಾಕಿದ ತಕ್ಷಣ ಗಟ್ಟಿ ಆಗುತ್ತೆ, ಯಾಕಂದರೆ ನಾವು ಹಾಕಿರೋದು ಅಕ್ಕಿ ಅಲ್ವಾ, ಸೊ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಹಾಗೆ ಕೈ ಆಡಿಸ್ತಾ ಇರಬೇಕು. ಇವಾಗ ಇದು ಚೆನ್ನಾಗಿ ಒಗ್ಗರಣೆಲಿ ಹೊಂದ್ಕೊಂಡಿದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮಸಾಲೆ ರುಬ್ಬಿದ್ವಲ್ಲ ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕಿ ಆ ನೀರು ನಾನೀಗ ಕಡಾಯಿಗೆ ಸೇರಿಸ್ಕೊಂಡೆ. ಈ ನೀರು ಹಾಕೋದ್ರಿಂದ ಮಸಾಲೆ ಒಗ್ಗರಣೆ ಎಲ್ಲದಕ್ಕೂ ಚೆನ್ನಾಗಿ ಹಿಡಿಯುತ್ತೆ, ರುಚಿನೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀರು ಹಾಕಿ ಒಂದು ಸಲ ಮಸಾಲೆನ ಬೇಯಿಸ್ಕೊಳ್ಳೋದು. ನೀವು ಯಾವುದೇ ಮಸಾಲೆ ಮಾಡಬೇಕಾದ್ರೂ ಇದನ್ನು ಫಾಲೋ ಮಾಡಿ, ಸಖತ್ತಾಗಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊತ ಬೇಯಿಸ್ಕೋಬೇಕು. ಎಲ್ಲಿವರೆಗೂ ಈ ಥರ ಬೇಯಿಸ್ಕೋಬೇಕಂದ್ರೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಇವಾಗ ಸ್ವಲ್ಪ ಬೇಯಿಸ್ಕೋಬೇಕು, ಸ್ವಲ್ಪ ತೆಳುವಿದೆ. ಇವಾಗ ಹಿಂಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗಿದು ರೆಡಿಯಾಗಿದೆ ಅಂತ ನೋಡಿ. ಸ್ವಲ್ಪ ಒಂದು 2-3 ನಿಮಿಷ ಬಿಟ್ಟರೆ ನೋಡಿ ಇವಾಗ ಗಟ್ಟಿಯಾಗಿದೆ. ಇದು ಇವಾಗ ಆಗಿದೆ ಆಯಿತಾ, ಇದು ರೆಡಿ ಇದೆ. ಸೊ ಇವಾಗ ನಾವು ಸ್ಟೌವ್ನ ಆಫ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ ಇದನ್ನು. ಇವಾಗ ಏನು ಒಂದು ಮೊಸರು ತೊಗೊಂಡಿದ್ವಿ, ಅದನ್ನು ಈ ಮೊಸರನ್ನ ಸ್ವಲ್ಪ ನಾವು ಬೀಟ್ ಮಾಡ್ಕೋಬೇಕು. ಮೊಸರು ಸ್ವಲ್ಪ ಇದಾಗಿರುತ್ತೆ ಅಲ್ವಾ, ಸೊ ಅದನ್ನು ನಾವೆಲ್ಲ ಫುಲ್ ಫೈನಾಗಿ ನೈಸಾಗಿ ಮಾಡ್ಕೋಬೇಕು. ಸೊ ಬೀಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಹಂಗೆ ಹಾಕೋದಕ್ಕಿಂತ ಆಯಿತಾ. ಇವಾಗ ಇದು ಸ್ವಲ್ಪ ಹೊತ್ತು ಬಿಟ್ಟಾಗಿದೆ. ಸೊ ಇದು ತಣ್ಣಗಾಗಿದೆ. ಒಂದು ಸತಿ ಹಾಗೆ ಮಿಕ್ಸ್ ಕೊಟ್ಟು ಕೈ ಆಡಿಸ್ಬಿಟ್ಟು ಮೊಸರು ಸೇರ್ಸೋಕ್ಕಿಂತ ಮುಂಚೆ ಉಪ್ಪು ಕೂಡ ನಾವು ಸೇರಿಸಿಲ್ಲಲ್ಲ, ಉಪ್ಪು ಸೇರಿಸ್ಕೊಂಬಿಡೋಣ. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚು ಬೇಕಂದರೆ ಆಮೇಲೆ ಕೂಡ ಸೇರಿಸ್ಕೊಬೋದು. ನಿಮ್ಮ ರುಚಿಗೆ ತಕ್ಕಂತೆ ನೀವಿಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಇವಾಗ ನಾನು ಮೊಸರನ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ ನಾನು ಮೊಸರು ಪ್ಯಾಕೆಟ್ ಹಾಗೆ ಹಾಕ್ಕೊಂಡಿದ್ದು, ಇದು ಗಟ್ಟಿ ಇದೆ, ನೀರು ಕೂಡ ನಾನು ಸೇರಿಸಿಲ್ಲ ಸ್ವಲ್ಪನೂ. ಸೊ ನೀರು ಆಮೇಲೆ ಸೇರಿಸ್ಬೇಕಾದ್ರೆ ಇವಾಗ ಗಟ್ಟಿ ಮೊಸರನ್ನ ಫಸ್ಟು ಆ ಮಸಾಲೆದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಆಯಿತಾ. ಇವಾಗ ನೋಡಿ ಇದಿಷ್ಟು ಮಿಕ್ಸ್ ಆಗಿದೆ, ಇನ್ನು ಸ್ವಲ್ಪ ಗಟ್ಟಿ ಕೂಡ ಇದೆ. ಸೊ ಸಾರು ಅಂದಮೇಲೆ ಮೊಸರು ಸಾರು ಅನ್ನೋದು ಸ್ವಲ್ಪ ತೆಳ್ಳಗಿರ್ಬೇಕು. ಇವಾಗ ಅದೇ ಮೊಸರು ಬಟ್ಲಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಇವಾಗ ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಮೊಸರು ನೀರು ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ, ಜಾಸ್ತಿ ಬೇಡ, ಮಸಾಲೆ ಎಷ್ಟಿದೆಯೋ ಅಷ್ಟೇ ಹಾಕ್ಕೋಬೇಕಲ್ವ. ಒಂದು ಸಲ ಟ್ರೈ ಮಾಡಿ, ದಿನಾ ಸಾರು ಸಾಂಬಾರು ತಿಂದು ಈ ಸಾರು ತಿಂದಾಗ ನಾಲ್ಗೆಗೆ ಒಂದು ಹೊಸ ಟೇಸ್ಟು ಟ್ವಿಸ್ಟ್ ಕೊಟ್ಟಂಗೆ ಅಷ್ಟು ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ಬಿಸಿ ಅನ್ನಕ್ಕೆ ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಓಕೆ, ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ.
ಒಂದು ಸಲ ಮಾಡಿದ್ರೆ ಮತ್ತೆ ಮತ್ತೆ ನೀವೇ ಮಾಡ್ಕೋತೀರ, ಅಷ್ಟು ಸಖತ್ತಾಗಿರುತ್ತೆ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ನಾನು ಯಾವ ಥರ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಗಟ್ಟಿ ಇದೆ. ಮುದ್ದೆಗೆಲ್ಲ ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಒಂದೇ ಟೈಮ್ಗೆ ಪೂರ್ತಿ ಖಾಲಿ ಆಯಿತು. ಮಕ್ಳಿಗೂ ತುಂಬ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸೊ that ನನಗೆ ಮೋಟಿವೇಶನ್ ಸಿಗುತ್ತೆ ಇನ್ನು ಬೇರೆ ಹೆಚ್ಚು ರೆಸಿಪೀಸ್ ಹಾಕೋಕ್ಕೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.